ಸಾರ್ವಜನಿಕ ಬಳಕೆಯ ಜಾಗವನ್ನ ಅತಿಕ್ರಮಿಸಿ ಪ್ರಶ್ನಿಸಲು ಹೋದ ರೈತ ದಂಪತಿಗಳ ಮೇಲೆ ಹಲ್ಲೆ ಮಾಡಿರುವ ಘಟನೆ ಕಡೂರು ತಾಲೂಕಿನ ಬಾಣೂರು ಗ್ರಾಮದಲ್ಲಿ ನಡೆದಿದೆ. ಹಲ್ಲೆಗೊಳಗಾಗಿರುವ ಸೋಮಶೇಖರಪ್ಪ ದಂಪತಿಗಳು ಸಖರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪ್ರಾರಂಭದ ಹಂತದಲ್ಲಿ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ನಂತರದಲ್ಲಿ ನಿರ್ಲಕ್ಷಿಸಿರುವುದು ಹಾಗೂ ತಪ್ಪಿತಸ್ಥರ ವಿರುದ್ಧ ಯಾವುದೇ ಕ್ರಮ ಜರುಗಿಸದಿಲ್ಲದಿರುವುದು ಅನುಮಾನಕ್ಕೆ ಕಾರಣವಾಗಿದೆ.
ಸರ್ವೆ ನಂಬರು 137ರಲ್ಲಿ 4 ಗುಂಟೆ ಸರ್ಕಾರಿ ಜಮೀನು ಖರಾಬಿದೆ. ಆ ಖರಾಬಿಂದ ಮುಂದೆ ಹಿಂದಕ್ಕೆ ಬಸವರಾಜ್ ಅನ್ನೋರ್ದು ಜಾಗ ಇದೆ. ಇವರ ಒಂದು ಈಗೇನು ನಾವು ದೂರು ಕೊಡ್ತಾ ಇದೀವಿ ಅವರು, ಅದನ್ನು ದಾಟಿಬಿಟ್ಟು ಇವರು ಆ ಜಾಗಕ್ಕೆ ಹೋಗ್ಬೇಕು, ಸೋಮಶೇಖರ್ ಅವರು. ಆ ಜಾಗದಲ್ಲಿ ಇನ್ನು ಅಕ್ಕಪಕ್ಕ ಸುತ್ತ ಎಲ್ಲ ಏನಾಗಿದೆ, ಬಸವರಾಜ್ ಅವರ ಅಣ್ಣ ತಮ್ಮದಿರೇ ಇದ್ದಾರೆ ಆ ಜಮೀನಲ್ಲಿ. ಹಿಂದಿನಿಂದಲೂ ಈ ಖರಾಬ್ ಜಾಗದಲ್ಲಿ ಇವರು ಜಮೀನಿಗೆ ಹೋಗ್ತಾ ಇದ್ರು, ಗಾಡಿಗಳು ಟ್ರ್ಯಾಕ್ಟರ್ ಎಲ್ಲ ಹೋಗೋದು, ಇವ್ರ ಜಮೀನನ್ನು ಉಳುಮೆ ಮಾಡ್ತಾ ಇದ್ರು. ಇತ್ತೀಚೆಗೆ ಏನಾಗಿದೆ, ಈ ಬಸವರಾಜ್ ಅನ್ನೋರು ಒಂದು ಹಣದ ಒಂದು ಪ್ರಭಾವವನ್ನು ಬಳಸಿಕೊಂಡು ಆ ಖರಾಬು ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವರಿಗೀಗ ಎಲ್ಲೂ ಕೂಡ ಅವ್ರ ಜಮೀನಿಗೆ ಹೋಗುವಂಥ ಒಂದು ವ್ಯವಸ್ಥೆನೇ ಇಲ್ಲ. ಈಗಾಗಲೇ ಸರ್ಕಾರದ ಸುತ್ತೋಲೆ ಪ್ರಕಾರ ಜಮೀನಿಗೆ ಹಾದು ಹೋಗ್ಬೇಕಾದ್ರೆ ಸ್ವಂತ ಜಾಗದಲ್ಲೂ ಕೂಡ ಜಾಗ ಬಿಟ್ಕೊಡ್ಬೇಕು ಅನ್ನೋ ಒಂದು ಸುತ್ತೋಲೆನೂ ಕೂಡ ಇದೆ. ಈ ವಿಚಾರವಾಗಿ ನಾವು ಅಲ್ಲಿಯ ರಾಜಸ್ವ ನಿರೀಕ್ಷಕರು ಜಿತೇಂದ್ರ ಸಿಂಗ್ ಅಂತೇಳಿ ಈಗೇನು ಬಗರುಕುಮಲ್ಲಿ 136 ಜನ ಆರೋಪಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖ ಅಂತ ಒಂದು ವ್ಯಕ್ತಿ ಅವರು ಇಲ್ಲಿ ಈ ಬಸವರಾಜಪ್ಪನವರಿಗೆ ಸಾಥ್ ಕೊಟ್ಕೊಂಡು ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿದ್ದೀವಿ, DC ಅವರಿಗೆ ಅರ್ಜಿ ಕೊಟ್ಟಿದ್ದೀವಿ, AC ಅವರಿಗೆ ಅರ್ಜಿ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಏನು ಹೇಳಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಈ ಜಾಗವನ್ನು ಸರ್ವೆ ಆಗಿದೆ, ಸರ್ವೆಯಲ್ಲಿ ಇದು ಖರಾಬ್ ಅಂತ ಕಂಡು ಬಂದಿದೆ, ಆ ಜಾಗವನ್ನು ಖುಲ್ಲಾ ಮಾಡಿಸಿ ಅಂತೇಳಿ DC ಅವರು ಕೂಡ ನಮ್ಮ ಮುಂದೆ ಫೋನ್ ಮಾಡಿ ಹೇಳಿದರು, ತರೀಕೆರೆ AC ಅವರು ಕೂಡ ಹೇಳಿದರು, ತಹಸೀಲ್ದಾರರು ನೋಟಿಸ್ ಕೊಟ್ಟಿದ್ದಾರೆ, ಕೂಡಲೇ ಈ ಜಾಗವನ್ನು ನೀವು ಖುಲ್ಲಾ ಮಾಡಿಸ್ಬೇಕಂತೇಳಿ. ಅದು ಕೊಟ್ಟಾದ ನಂತರ ಇವರು ಸಕ್ಕರೆಪಟ್ಟಣ ಇದು ಏನಿದ್ದಾರೆ RI ಮತ್ತು ಸಕ್ಕರೆಪಟ್ಟಣ ಸಬ್ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ಇವರಿಬ್ಬರು ಆ ಕಂಪ್ಲೇಂಟ್ನ ಒಂದು ರೀತಿ ಡಿಲೇ ಮಾಡಿದ್ದಾರೆ. ಯಾರು ತಹಸೀಲ್ದಾರ್ ಹೇಳಿರೋ ಗಮನ ಹರಿಸ್ತಾ ಇಲ್ಲ, ಮತ್ತು DC ಅವರು ಹೇಳಿರೋ ಕೂಡ ಗಮನ ಹರಿಸ್ತಾ ಇಲ್ಲ. ಆಮೇಲೆ ಇವರಿಗೆ ಇದು ಇವರ ಹರಿಣಾಕ್ಷರ್ ಹಸ್ಬೆಂಡ್ ಸೋಮಶೇಖರ್ ಅನ್ನೋರಿಗೆ ಏನಾಗಿದೆ, ನಾವು ತಹಸೀಲ್ದಾರರಿಂದ ಇವರಿಂದೆಲ್ಲ ನೋಟಿಸ್ ಕೊಡಿಸಿ ಆದಮೇಲೆ ಸೋಮಶೇಖರ್ ಅನ್ನೋರನ್ನ ದಾರಿಯಲ್ಲಿ ಅಡ್ಡಗಟ್ಟಿ ಹೊಡೆದು ಆಸ್ಪತ್ರೆಗೆ ಅಡ್ಮಿಟ್ ಆಗೋ ತನಕ ಮಾಡಿದ್ದಾರೆ. SP ಅವರಿಗೂ ನಾವು ಕಂಪ್ಲೇಂಟ್ ಮಾಡಿದ್ವಿ. ಆಮೇಲೆ ಅದಾದಮೇಲೆ ಹೊಡೆದು ಟ್ರಂಚ್ ಹೊಡೆದಿದ್ದಾರೆ. ತಹಸೀಲ್ದಾರ್ ನೋಟಿಸ್ ಹೋದ್ಮೇಲೆ ಆ ಜಾಗನ ಟ್ರಂಚ್ ಹೊಡೆದು ಬೇಲಿ ತೆರವು ಟ್ರಂಚ್ ಹೊಡೆದು.
ಬೇಲಿ ತೆರವು ಮಾಡಿದ್ರು, ಉದ್ದೇಶಪೂರ್ವಕವಾಗಿ ಟ್ರೆಂಚ್ ಹೊಡೆದ್ರು ಪೊಲೀಸಲ್ಲಿ.
ಈಗ ಸುಮಾರು ಹೆಚ್ಚು ಕಡಿಮೆ 3-4 ತಿಂಗಳಾಯಿತು ಅವರು ಆ ಜಮೀನಿಗೆ ಓಡಾಟ ಮಾಡಿದ್ರೆ ಬಿತ್ತನೆ ಮಾಡಬೇಕು, ತೋಟ ಒಣಗಿ ಹೋಗ್ತಿದೆ, ನೀರು ಕೂಡ ಹೊಡೆಯಕ್ಕೆ ಬಿಡ್ತಾ ಇಲ್ಲ ಅವರಿಗೆ ಆ ಜಮೀನಿಗೆ, ಅಷ್ಟೊಂದು ತೊಂದರೆ ಕೊಡ್ತಾರೆ. ಇದನ್ನು ಜಿಲ್ಲಾಡಳಿತಕ್ಕೆ, SP ಅವರಿಗೆ ಎಲ್ಲರ ಗಮನಕ್ಕೂ ತಂದರೂ ಕೂಡ ಆ ಇಡೀ ಜಿಲ್ಲಾಡಳಿತ ಅಷ್ಟು ನಿಷ್ಕ್ರಿಯ ಆಗಿದ್ದು, ಒಂದು ಒಬ್ಬರು ನೊಂದಿರೋರಿಗೆ ನಾವು ಅವರಿಗೆ ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ ಅಂತಂದರೆ ಒಂದು ಅಮಾಯಕರು ಎಲ್ಲಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ಆಗಿದೆ. ಹಾಗೆ ತಹಸೀಲ್ದಾರರು ಕೂಡ ನಾವು ಮೊನ್ನೆ ಫಸ್ಟ್ ಹೇಳಿದರು ನಮಗೆ, ಇಲ್ಲ DC ಅವರ ಆದೇಶ ಆಗಿದೆ, AC ಅವರ ಆದೇಶ ಆಗಿದೆ, ನಾವು ಇಮಿಡಿಯೇಟ್ಲಿ ಕುಲ್ಲ ಮಾಡಿಸ್ತೀನಿ ಒಂದು ವಾರದೊಳಗೆ ಅಂತ ನಮಗೆ ಹೇಳಿದರು. ಮೊನ್ನೆ ನಾವು ತಹಸೀಲ್ದಾರ್ ಕಚೇರಿಗೆ ಕಡೂರಿಗೆ ಹೋದಾಗ, ನಮ್ಮ ಅಧ್ಯಕ್ಷರು ಒಂದು 20 ಜನ ಹೋದಾಗ, ತಾಲೂಕು ಕಚೇರಿ ಇದ್ದಾರೆ ಸರ್, ಗಾಡಿ ಇದೆ, ಅವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಗಾಡಿ ತೊಗೊಂಡು ಊಟಕ್ಕೆ ಹೋದರು. ಮತ್ತೆ ಡ್ರೈವರ್ನ ಅಲ್ಲಿಗೆ ಕರ್ಸ್ಕೊಂಡು ನಮ್ಮ ಫೋನಿಗೂ ಸಿಗ್ದಂಗೆ ಅಸಿಸ್ಟೆಂಟ್ ತಹಸೀಲ್ದಾರ್ ಫೋನ್ ಮಾಡಿದರು. ರೈತ ಸಂಘದವ್ರು ಕಾಯ್ತಾ ಇದ್ದಾರೆ, 3 ಗಂಟೆಗೆ ಬಂದು ವೆಯ್ಟ್ ಮಾಡಿ ಅಂತ ಹೇಳಿದ್ರು. 5 ಗಂಟೆವರೆಗೂ ಕಾಯ್ತು, ನಮ್ಮ ಫೋನನ್ನು ಅಲೋ ಮಾಡಲಿಲ್ಲ. AC ಅವರಿಗೆ, ಕಾಂತರಾಜ್ ಅವ್ರಿಗೆ ಫೋನ್ ಮಾಡಿದೆ, ಅವ್ರ ಕೈಯಿಂದ ಫೋನ್ ಮಾಡಿಸಿದೆ, ಅವ್ರ ಫೋನು ರೀಚ್ ಮಾಡ್ತಾ ಇಲ್ಲ. ಇಷ್ಟೊಂದು ಉದ್ದಟತನದ, ಇಷ್ಟೊಂದು ತಾಲೂಕು ದಂಡಾಧಿಕಾರಿ ಅಂತ ನಾವು ಅವ್ರನ್ನ ಯಾಕೆ ಹೇಳಬೇಕು? ತಾಲೂಕು ದಂಡಾಧಿಕಾರಿ ಅಂದರೆ ಒಂದು ಜನಗಳ ಸಮಸ್ಯೆನ ಆಲಿಸ್ಬೇಕು, ಏನು ಅಂತ ಏನಾಗಿದೆ ಅಲ್ಲಿ ಸಮಸ್ಯೆ ಬಗ್ಗೆ. ನೋಟಿಸ್ ಕೊಟ್ಟಿದ್ದಾರೆ, ಕೂಡಲೇ ಕುಲ್ಲ ಮಾಡಿಸಿ ಅಂತ ಕೂಡ ಅವ್ರ ಇದರಿಂದಾನೇ ಸಿಗ್ನೇಚರ್ ಹಾಕಿ ಕಳಿಸಿದ್ದಾರೆ. ಈ ವಿಷಯನ ಅವರು ನಾವು ಇಡೀ ಚಿಕ್ಕಮಗಳೂರು ಜಿಲ್ಲಾಡಳಿತ, ಜಿಲ್ಲಾ ರೈತ ಸಂಘ ಹೋಗಿದೆ, ನಮ್ಮನ್ನು ಕಡೆಗಣಿಸಿ ಅವ್ರ ಮನೆ ಊಟಕ್ಕೆ ಹೋಗಿ ಗಾಡಿನ ಅಲ್ಲಿಂದ ತಗೊಂಡು ಹೋದವರು, ನಮ್ಮ ಕೈ ಸಿಕ್ಕಲಿಲ್ಲ. ತಿರ್ಗೋ ದಿವಸ ಮತ್ತೆ ನಮ್ಮ ಕಡೂರು ತಾಲೂಕಿನವ್ರು ಹೋಗಿದ್ದಾರೆ, ಅವರಿಗೆ ಮೀಟಿಂಗಲ್ಲಿದ್ದೀವಿ ಹೊರಗಡೆ ಇರ್ರಿ ಅಂತ ಉಡಾಪೆ ಉತ್ತರ ಕೊಟ್ಟಿದ್ದಾರೆ.
ಇನ್ನು ಅಧಿಕಾರಿಗಳು ಒತ್ತುವರಿದಾರರ ಆಮಿಷಕ್ಕೆ ಒಳಗಾಗಿರುವ ಶಂಕೆ ಕಾಣಬರುತ್ತಿದೆ ಎಂದು ದೂರುದಾರರು ಆರೋಪಿಸಿದ್ದಾರೆ. ಹಾಗೂ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನೀತಿ ಸಂಹಿತೆ ಮುಗಿದ ನಂತರ ರೈತ ಸಂಘಟನೆಯ ಬೆಂಬಲದೊಂದಿಗೆ ತಾಲೂಕು ಕಚೇರಿಯ ಮುಂದೆ ಧರಣಿ ಕೂರುವುದಾಗಿ ಎಚ್ಚರಿಕೆ ನೀಡಿದರು.
Suddi 18 ಸದಾ ನಿಮ್ಮೊಂದಿಗೆ.